ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಸೋತಂತವರು. ಹಾಗಾದ್ರೆ ಇಲ್ಲಿ ಈ ಇಷ್ಟೆಲ್ಲ ಅಂಶಗಳಿದೆ, ಒಂದ್ ಕಡೆ ಬಸವರಾಜ್ ಅವರಾಗಿರ್ಬೋದು, ಈ ಕಡೆ ಹಿಟ್ನಾಳ್ ಅವರಾಗಿರ್ಬೋದು. ಆದ್ರೆ ಈ ಕ್ಷೇತ್ರದಲ್ಲಿ ಪರಿಣಾಮ ಬೀರುವಂತಹ ಅಂಶಗಳು ಯಾವುದು? ಸಾಮಾಜಿಕ ಅಂಶಗಳು ಅಂತ ಹೇಳ್ತೀವಿ. ಒಂದಷ್ಟು ಅಂಶಗಳು ಬಹಳ ಕುತೂಹಲ ಕೆರಳಿಸುತ್ತೆ. ಅವೇನು ಅನ್ನೋದನ್ನ ನಾವು ಗಮನಿಸ್ಕೊಂಡು ಬರೋಣ ಕ್ವಿಕ್ ಆಗಿ. ನಿರ್ಣಾಯಕ ಸಾಮಾಜಿಕ ಅಂಶಗಳು ಅನ್ನೋದನ್ನ ನಾವು ಕ್ವಿಕ್ ಆಗಿ ನೋಡೋದಾದ್ರೆ ಮತದಾರನಿಗೆ ಕನೆಕ್ಟಿಂಗ್ ಆಗೋ ವಿಚಾರ ಏನಪ್ಪಾ? ಮೊದಲನೇದಾಗಿ ಅಂಜನಾದ್ರಿ ಬೆಟ್ಟಕ್ಕೆ ರೈಲು ಸಂಪರ್ಕ, ಹನುಮ ಜನ್ಮಸ್ಥಳ ವಿಶ್ವಮಟ್ಟದಲ್ಲಿ ಪ್ರಸಿದ್ಧಿ ಮಾಡೋದು, ಇನ್ನು ವಿವಿಧೆಡೆ ವಿಮಾನ ಸೇವೆ ಮತ್ತಷ್ಟು ಬಲ ತುಂಬೋದು ಕೂಡ ಹೌದು ಅಂತ ಹೇಳ್ಬೋದು. ಇನ್ನು ಕೈಗಾರಿಕಾ ಸೆಕ್ಟರ್ಗಳ ಸ್ಥಾಪನೆಗೆ ಆದ್ಯತೆ ನೀಡೋದು, ಜಿಲ್ಲೆಯಲ್ಲಿ ರೈಲ್ವೆ ಅಭಿವೃದ್ಧಿಗೆ ಮತ್ತಷ್ಟು ಆದ್ಯತೆಯನ್ನ ಕೊಡೋದು, ಶಿಕ್ಷಣಕ್ಕೆ ಮತ್ತಷ್ಟು ಹೆಚ್ಚಿನ ಆದ್ಯತೆಯನ್ನ ನೀಡೋದು, ಜಿಲ್ಲೆಗೆ ಬಂಡವಾಳ ಹೂಡಿಕೆದಾರರನ್ನ ಕರೆತರಬೇಕು. ಈ ಅಂಶಗಳು ಬಹಳ ಕನೆಕ್ಟಿಂಗ್ ಆಗುತ್ತೆ. ಸೊ ಈ ವಿಚಾರಗಳನ್ನ ಇಟ್ಕೊಂಡು ಜನರ ಮುಂದೆ ಹೋದ್ರೆ ಹೌದಪ್ಪ, ಶಭಾಷ್, ಹೌದು ಜನ, ನಾವು ಇದಕ್ಕೆ ಈ ಕಾರಣಕ್ಕೆ ಇವೆಲ್ಲವನ್ನೂ ಕೂಡ ನೀವು ಮಾಡ್ತೀರಿ ಅಂತಂದ್ರೆ ನಾವು ಖಂಡಿತವಾಗ್ಲೂ ಓಟ್ ಕೊಡ್ತೀವಿ ಅಂತ. ಯಾಕಂತಂದ್ರೆ ನೋಡಿ, ಈಗಾಗಲೇ ಕೆಲವೊಂದಷ್ಟು ವಿಚಾರಗಳಿಗೆ ಅಸಮಾಧಾನ ಅಂತೂ ಇದ್ದೇ ಇದೆ ಕ್ಷೇತ್ರದ ಜನತೆಗೆ. ಸೊ ಈ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕಾಗತ್ತೆ. ಇನ್ನು ಒಂದಷ್ಟು ಅಂಶಗಳು ಅಂದ್ರೆ ಮತದಾರರ ಮಂಥನ ಅನ್ನೋದು ಒಂದು ಬರುತ್ತೆ. ಅಂದ್ರೆ ಮತದಾರರಿಗೆ ಒಂದು ರೀತಿ ಭಾವನಾತ್ಮಕವಾಗಿ ಸೆಳೆದಿರುವಂತಹ ಒಂದಷ್ಟು ಅಂಶಗಳಿದೆ. ಆ ಮತದಾರರ ಮಂಥನ ಏನು, ಭಾವನಾತ್ಮಕವಾದಂತಹ ವಿಚಾರಗಳೇನು, ಜಾತಿವಾರು ಲೆಕ್ಕಾಚಾರಗಳೇನು, ಅವ್ರ ಮನಸ್ಸಿನಲ್ಲಿರುವಂತಹ ವಿಚಾರಗಳೇನು, ಅದನ್ನ ನಾವು ಕ್ವಿಕ್ ಆಗಿ ನೋಡೋಣ. ಏನು ಅಂತಂದ್ರೆ ಒಕ್ಕಲಿಗ ಮತ ಪ್ರಾಬಲ್ಯ ಮತ್ತು ನಿರ್ಣಾಯಕ. ನೋಡಿ, ಇದು ಬಹಳ ಪ್ರಮುಖವಾದಂತಹ ಅಂಶ. ಒಕ್ಕಲಿಗ ಮತ ಪ್ರಾಬಲ್ಯ ಇದೆ ಮತ್ತು ನಿರ್ಣಾಯಕ ಪಾತ್ರವನ್ನ ವಹಿಸುತ್ತೆ ಈ ಮತಗಳು. ಜೊತೆಗೆ ಲಿಂಗಾಯತ ಮತ ಬಹುತೇಕ ಬಿಜೆಪಿಗೆ ಅನ್ನೋದು ಇದ್ದೇ ಇದೆ. ಮುಸ್ಲಿಂ ಮತ್ತು ಕುರುಬ ಮತ ಕಾಂಗ್ರೆಸ್ ಪಾಲಾಗತ್ತೆ ಅನ್ನೋದು. ಇನ್ನು ಬ್ಯಾಕ್ವರ್ಡ್ ಮತ್ತು ಫಾರ್ವರ್ಡ್ ತಂತ್ರಗಳು, ಸೊ ಈ ತಂತ್ರಗಳೇನಿದೆ, ಸೊ ಇದು ಒಂದು ರೀತಿಯಾಗಿ ಮತದಾರರ ಮೇಲೆ ಪರಿಣಾಮ ಬೀರುತ್ತೆ. ಇನ್ನು ಶೇಕಡ 10ರಿಂದ 15ರಷ್ಟು ಮತಗಳು ವಿಭಜನೆಯಾಗುವಂತಹ ಸಾಧ್ಯತೆ ಇದೆ ಈ ಬಾರಿ. ದಲಿತ ಮತಗಳು ಕಾಂಗ್ರೆಸ್ ಬಿಜೆಪಿ ಮಧ್ಯೆ ಹಂಚಿಕೆ ಆಗ್ತಾ ಇದೆ. ಕಾಂಗ್ರೆಸ್ ಅಭ್ಯರ್ಥಿಗೆ ಒಕ್ಕಲಿಗ ಮತಗಳೇ ಆಧಾರ. ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಯ ಲಾಭ ಪಡೆದುಕೊಳ್ಳೋದಕ್ಕೆ ಅಂತ ಮುಂದಾಗ್ತಾ ಇದೆ. ಹಿಟ್ನಾಳ್ಗೆ ಕಳೆದ ಬಾರಿ ಸೋತಿದ್ದರ ಅನುಕಂಪದ ಅಲೆ ಕೂಡ ಒಮ್ಮೆ ಈ ಬಾರಿ ವರ್ಕೌಟ್ ಆಗಬಹುದೇನೋ. ಡಾಕ್ಟರ್ ಬಸವರಾಜ್ ಅವರಿಗೆ ವೈದ್ಯಕೀಯ ಸೇವೆಯ ಲಾಭ ಇವರ ಮೇಲೆ ಪರಿಣಾಮವನ್ನ ಬೀರಬಹುದು ಅಂತ ಹೇಳ್ಬೋದು. ಎಸ್ ವೀಕ್ಷಕರೇ, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಗ್ರೌಂಡ್ ರಿಪೋರ್ಟ್ ಅಂಡ್ ಗ್ರೌಂಡ್ ರಿಯಾಲಿಟಿಯನ್ನ ಎಕ್ಸ್ಪ್ಲೇನ್ ಮಾಡೋದಕ್ಕೆ ನಮ್ಮ ಪ್ರತಿನಿಧಿ, ಕೊಪ್ಪಳದ ಪ್ರತಿನಿಧಿ ಬಸವರಾಜ್ ಜಾಯಿನ್ ಆಗ್ತಾ ಇದ್ದಾರೆ. ಬಸವರಾಜ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಸೊ ಕೊಪ್ಪಳ ಹೈ ವೋಲ್ಟೇಜ್ ಕ್ಷೇತ್ರ, ಕರಡಿ ಸಂಗಣ್ಣ ಅವರು ಅಸಮಾಧಾನ ಇದ್ರೂ ಕೂಡ ಅದನ್ನ ಎಲ್ಲ ಒಂದ್ ಕಡೆ ಮೂಲೆ ಗುಂಪು ಮಾಡಿ ಬಸವರಾಜ್ ಅವರ ಪರವಾಗಿ ಕ್ಯಾಂಪೇನ್ಗೂ ಹೋದ್ರು, ನಾನು ಅವರ ಪರವಾಗಿ ನಿಲ್ತೀನಿ ಅಂತ ಹೇಳಿದ್ರು. ಬಟ್ ಆದ್ರೆ ಇದು ತುಂಬಾ ದಿನ ಉಳಿಲಿಲ್ಲ. ಕಾಂಗ್ರೆಸ್ ಕೈ ಹಿಡಿತಾ ಇದ್ದಂತೆ ಒಂದ್ ರೀತಿಯಾಗಿ ಇಡೀ ರಾಜಕೀಯ ಚಿತ್ರಣವೇ ಬದಲಾಗಿದೆ. ಗ್ರೌಂಡ್ ರಿಯಾಲಿಟಿ ಏನು, ಅಲ್ಲಿನ ಜನತೆ ಏನು ಹೇಳ್ತಾರೆ, ಡೀಟೇಲ್ಸ್ ನೋಡೋದಾದ್ರೆ.
ಕೊಪ್ಪಳವನ್ನು ನೋಡಿದ್ರೆ ಬಿರುಬಿಸಿನಲ್ಲಿ ಕೂಡ ಈಗ ಈ ಒಂದು ಬಿಜೆಪಿ ಮತ್ತು ಕಾಂಗ್ರೆಸ್ ನಲ್ಲಿ ಬಹಳಷ್ಟು ಬಿರುಸಿನ ಪ್ರಚಾರ ಕೂಡ ಈಗ ನಡೆದಿದೆ ಅಂತ ಹೇಳ್ಬೋದು. ಈ ಕಾಂಗ್ರೆಸ್ ಬಿಜೆಪಿ ಇರ್ತಕ್ಕಂತಹ ಮೊದಲಿಗೆ ಫಸ್ಟ್ ಬಿಜೆಪಿ ಅಭ್ಯರ್ಥಿಯನ್ನು ಘೋಷಣೆ ಮಾಡ್ತಾರೆ. ಬಟ್ ಘೋಷಣೆ ಮಾಡಿದಂತಹ ಸಂದರ್ಭದಲ್ಲಿ ಬಿಜೆಪಿ ಇರ್ತಕ್ಕಂತಹ ಒಂದು ಕಾರ್ಯಕರ್ತರಿಗೆ ಬಿಗ್ಗಿ ಸ್ಯಾಕ್ ಅನ್ನ ಕೂಡ ಒಂದು ಬಿಜೆಪಿ ಪಕ್ಷ ಕೊಡ್ತಕ್ಕಂಥದ್ದು. ಮತ್ತು ಹೊಸ ಮುಖಕ್ಕೆ ಹೊಸ ಅಭ್ಯರ್ಥಿಗೆ ತಮ್ಮ ಒಂದು ಪಕ್ಷದ ಟಿಕೆಟ್ ಅನ್ನು ಕೊಡುವುದ್ರ ಮುಖಾಂತರವಾಗಿ ಬಿಜೆಪಿಯಲ್ಲಿ ದೊಡ್ಡ ಶಾಕ್ ಅನ್ನು ಕೊಡೋದ್ರ ಮುಖಾಂತರವಾಗಿ ಸಂಚಲನ ಮೂಡಿಸುವಂತ ಒಂದು ಕೆಲಸವನ್ನ ಬಿಜೆಪಿ ಪಕ್ಷ ಮಾಡುತ್ತೆ. ಆ ಒಂದು ಸಂದರ್ಭದಲ್ಲಿ ಕರಡಿ ಸಂಗಣ್ಣ ಕೂಡ ಶಾಕ್ ಆಗೋದ್ರ ಮುಖಾಂತರ ಕಣ್ಣೀರು ಕೂಡ ಹಾಕ್ತಾರೆ. ಬಹಳಷ್ಟು ಹೋಪ್ ಅನ್ನು ಇಟ್ಕೊಂಡಿದ್ರು, ಮತ್ತೊಮ್ಮೆ ನನಗೆ ಟಿಕೆಟ್ ಸಿಗುತ್ತೆ, ಹ್ಯಾಟ್ರಿಕ್ ಗೆಲುವನ್ನ ನಾನು ಪಡಿತೀನಿ ಅಂತ ಒಂದು ಆಶಾಭಾವನೆಯನ್ನ ಕರಡಿ ಸಂಗಣ್ಣವರು ಹೊಂದ್ಕೊಂಡಿದ್ರು. ಬಟ್ ಅವರ ಆಸೆಗೆ ತಣ್ಣೀರು ಎಚ್ಚುವಂತ ಒಂದು ಕೆಲಸವನ್ನ ಬಿಜೆಪಿ ಪಕ್ಷ ಮಾಡುತ್ತೆ. ಬಟ್ ಈ ನಿಟ್ಟಿನಲ್ಲಿ ಆ ಒಂದು ಕರಡಿ ಸಂಗಣ್ಣವರ ಅಭಿಮಾನಿಗಳು ಮತ್ತು ಅವರ ಆಪ್ತರು, ಅವರ ಕಾರ್ಯಕರ್ತರು ಕೂಡ ಬಹಳಷ್ಟು ಅಸಮಾಧಾನವನ್ನು ಹೊರ ಹಾಕುವಂತ ಒಂದು ಕೆಲಸವನ್ನ ಮಾಡ್ತಾರೆ. ಇನ್ನು ಬಸವರಾಜ್ ಕ್ಯಾವಟರ್ ಮೊದಲ ಬಾರಿ ಒಂದು ಪ್ರೆಸ್ ಮೀಟ್ ಮಾಡೋದಕ್ಕೋಸ್ಕರ ಕರೆದಂತಹ ಸಂದರ್ಭದಲ್ಲಿ ಅವರ ಕಾರ್ಯಕರ್ತರು ಕೂಡ ಅಲ್ಲಿ ಒಂದು ಅಸಮಾಧಾನವನ್ನು ಹೊರ ಹಾಕುವುದ್ರ ಮುಖಾಂತರವಾಗಿ ಗಲಾಟೆಯನ್ನು ಕೂಡ ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಅಲ್ಲಿಂದ ಶುರುವಾಗುತ್ತೆ ಸುಮಾರು ಒಂದು ವಾರಗಳ ಕಾಲ ಹಗ್ಗ ಜಗ್ಗಾಟ ಶುರುವಾಗಿ, ಬಟ್ ಆ ಬಿಜೆಪಿಯ ಕೆಲವೊಂದಿಷ್ಟು ನಾಯಕರು ಕೂಡ ಒಂದು ಕರಡಿ ಸಂಗಣ್ಣವ್ರಿಗೆ ಯಾವುದೇ ಕಾರಣಕ್ಕೂ ಅವರಿಗೆ ಸಂಪರ್ಕ ಮಾಡುವಂತ ಒಂದು ಕೆಲಸ ಮಾಡಲಿಕ್ಕೆ ಅವರು ಮುಟ್ಕೊಂಡಿರ್ತಕ್ಕಂಥದ್ದು. ಹೀಗಾಗಿ ಇವರನ್ನ ಮನವೊಲಿಸುವಂತ ಒಂದು ಕೆಲಸಕ್ಕೆ ಬಹಳಷ್ಟು ಬಿಜೆಪಿಯ ನಾಯಕರು ಕಸರತ್ತು ಮಾಡ್ತಾರೆ. ಮತ್ತೆ ಆ ಒಂದು ಕೊನೆ ಗಳಿಗೆಯಲ್ಲಿ ಏನಪ್ಪಾ ಅಂದ್ರೆ ಬಿಜೆಪಿ ನಾಯಕರ ಒಂದು ಯಡಿಯೂರಪ್ಪ ಆಗಿರ್ಬೋದು, ಅವರ ಮಗ ವಿಜಯೇಂದ್ರ ಆಗಿರ್ಬೋದು, ಬಟ್ ಇವ್ರ ಸಂಪರ್ಕಕ್ಕೆ ಒಂದು ಬೆಲೆ ಕೊಟ್ಟು ಬೆಂಗಳೂರಿಗೆ ಹೋಗುದ್ರ ಮುಖಾಂತರವಾಗಿ ಅವರಿಗೆ ಒಪ್ಪಿಕೊಂಡು ಬಂದು ತಂತ್ರ ಒಂದೆರಡು ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುವಂತ ಒಂದು ಕೆಲಸವನ್ನು ಕೂಡ ಕರಡಿ ಸಂಗಣ್ಣ ಮಾಡ್ತಾರೆ. ಡಾಕ್ಟರ್ಗೆ ಸಪೋರ್ಟ್ ಅನ್ನು ಮಾಡುವಂತೆ ಒಂದು 2-3 ಸಭೆಗಳಲ್ಲಿ ಹೋಗೋದ್ರ ಮುಖಾಂತರವಾಗಿ ಅವರ ಪ್ರಚಾರವನ್ನು ಕೂಡ ಮಾಡ್ತಾರೆ. ತದನಂತರ ಅಲ್ಲಿಂದ ಹಿಂದಕ್ಕೆ ಉಳಿಯುವಂತ ಒಂದು ಕೆಲಸವನ್ನ ಮಾಡ್ತಾರೆ. ಅದಾದ ನಂತರ ಈಗ ಕರಡಿ ಸಂಗಣ್ಣವರು ಮತ್ತೆ ಅಲ್ಲಿಗೂ ಕೂಡ ಕಾಂಗ್ರೆಸ್ನವರು ಸುಮ್ಮನೆ ಇರೋದಲ್ಲ, ಕರಡಿ ಸಂಗಣ್ಣವರು ಸಂಪರ್ಕ ಮಾಡುವಂತ ಒಂದು ಕೆಲಸವನ್ನು ಮಾಡ್ತಾರೆ. ಬಟ್ ಇವರಲ್ಲಿ ಒಂದು ಅಸಮಾಧಾನ ಇರೋದ್ರಿಂದಾಗಿ ಕರಡಿ ಸಂಗಣ್ಣವರಿಗೆ ಕಾಂಗ್ರೆಸ್ ಸೇರುವಂತ ಒಂದು ಕಾಂಗ್ರೆಸ್ ಸೇರೋದಕ್ಕೆ ಬಹಳಷ್ಟು ಒಲವನ್ನು ತೋರಿಸ್ತಾರೆ. ತದನಂತರ ಕಾಂಗ್ರೆಸ್ ಕೂಡ ಸೇರ್ತಾರೆ. ಕಾಂಗ್ರೆಸ್ ಸೇರಿದ್ರಿಂದಾಗಿ ಈಗ ಕಾಂಗ್ರೆಸ್ ಬಹಳಷ್ಟು ಆನೆ ಬಲ ಬಂದಿದೆ ಅಂತ ಹೇಳ್ಬೋದು. ಈ ಕಡೆ ಬ್ಯಾಕ್ವರ್ಡ್ ಮತ್ತು ಫಾರ್ವರ್ಡ್ ಎಲ್ಲಾ ಓಟುಗಳು ಕೂಡ ಈಗ ಎನ್ಕ್ಯಾಶ್ ಆಗುವಂತ ಬಹಳಷ್ಟು ಈ ಕಡೆ ಕಾಂಗ್ರೆಸ್ ಕಡೆ ಕಂಡು ಬರ್ತದೆ. ಯಾಕಂದ್ರೆ ಕರಡಿ ಸಂಗಣ್ಣ ಬಹಳಷ್ಟು ಸರಳ ಮತ್ತು ಸಜ್ಜನಿಕೆಯ ಒಂದು MP ಅಂತ ಹೇಳ್ಬೋದು ಈಗ ಹಾಲಿ ಇಲ್ಲಿ ಕೊಪ್ಪಳ ಕ್ಷೇತ್ರದಲ್ಲಿ. ಹೀಗಾಗಿ ಬಹಳಷ್ಟು ಅಭಿಮಾನಿಗಳು ಮತ್ತು ಕಾರ್ಯಕರ್ತರನ್ನ ಹೊಂದಿರತಕ್ಕಂಥದ್ದು ಕರಡಿ ಸಂಗಣ್ಣವರು. ಹೀಗಾಗಿ ಅವರು ಒಂದು ಲಿಂಗಾಯತ ಪಂಚಶಾಲಿ ಓಟುಗಳು ಕೂಡ ಇವರು ಬಹುತೇಕ ಕರಡಿ ಸಂಗಣ್ಣವರ ಪಾಲಾಗ್ತಕ್ಕಂಥದ್ದು. ಕರಡಿ ಸಂಗಣ್ಣವರು ಕಾಂಗ್ರೆಸ್ ಇರೋದ್ರಿಂದಾಗಿ ಈಗಾಗಲೇ ಕರಡಿ ಸಂಗಣ್ಣವರ ಕಾರ್ಯಕರ್ತರು ಮತ್ತು ಅವರ ಅಭಿಮಾನಿಗಳು ಕೂಡ ಒಬ್ಬೊಬ್ಬರಾಗಿ ಈಗಾಗಲೇ ಈಗ ನೂರಾರು ಸಂಖ್ಯೆಯಲ್ಲಿ ಈಗ ಕಾಂಗ್ರೆಸ್ ಬಿಟ್ಟ ಬಿಜೆಪಿಯನ್ನು ತೊರೆದು ಕಾಂಗ್ರೆಸ್ ಸೇರ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾರೆ. ಇವತ್ತು ಕೂಡ ಕಾಂಗ್ರೆಸ್ಗೆ ಬಹಳಷ್ಟು ಜನ ಬಂದಿರತಕ್ಕಂಥದ್ದು. ದಿನದಿಂದ ದಿನಕ್ಕೆ ಈಗ ಕರಡಿ ಸಂಗಣ್ಣವರು ಬಂದಿದ್ರಿಂದಾಗಿ ಆ ಒಂದು ಸಮಾಜದ ಮತ್ತು ಅವರ ಅಭಿಮಾನಿಗಳು ಕೂಡ ಈಗ ಕಾಂಗ್ರೆಸ್ ಸೇರ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾರೆ. ಕೊಪ್ಪಳ ಕ್ಷೇತ್ರದಲ್ಲಿ ನೋಡೋದಾದ್ರೆ ಸುಮಾರು 8 ವಿಧಾನಸಭಾ ಕ್ಷೇತ್ರಗಳ ಪೈಕಿ 6ರಲ್ಲಿ ಕಾಂಗ್ರೆಸ್ ಇದೆ. 6ರಲ್ಲಿ ಕಾಂಗ್ರೆಸ್ ಇರೋದ್ರೊಂದಿಗೆ ಬಟ್ 2 ಮೀಸಲು ಕ್ಷೇತ್ರ, SC ಮೀಸಲು ಕ್ಷೇತ್ರ, ಒಂದು SC ಮೀಸಲು ಕ್ಷೇತ್ರ. ಅದು ಕೊಪ್ಪಳದಲ್ಲಿರ್ತಕ್ಕಂಥ ಒಂದು SC ಮೀಸಲು ಕ್ಷೇತ್ರ, ಅದು ಕನಕಗಿರಿ ವಿಧಾನಸಭೆ ಕ್ಷೇತ್ರ, ಅದು ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶಿವರಾಜ್ ತಂಗಡಿಗೆ ಅವರ ಕ್ಷೇತ್ರ. ಹೀಗಾಗಿ ಶಿವರಾಜ್ ತಂಗಡಿಗೆ ಅವರು ಕೂಡ ಬಹಳಷ್ಟು ಶಿವರಾಜ್ ತಂಗಡಿಗೆ ಮೇಲೆ ಕೊಪ್ಪಳ ಒಂದು ಕ್ಷೇತ್ರ ಕೂಡ ಬಹಳಷ್ಟು ಬಹಳಷ್ಟು ಅವ್ರ ಹೆಗಲ ಮೇಲೆ ಇರ್ತಕ್ಕಂಥದ್ದು. ಅವ್ರು ಹೇಗಾದ್ರೂ ಮಾಡಿ ಇವ್ರನ್ನ ಗೆಲ್ಲಿಸ್ಕೊಂಡು ಬರ್ಬೇಕಂತ ಒಂದು ಬಹಳಷ್ಟು ಶತಾಯ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ. ಮತ್ತೆ ಇವತ್ತು ಕೂಡ ಅವರು ನಮ್ಮ ಶಿವರಾಜ್ ತಂಗಡಿಗೆ ಅವರು ಹನುಮ ಮಾಲಾಧಾರಿಗಳನ್ನ, ಹನುಮ ಮಾಲೆಯನ್ನು ಧರಿಸುವ ಮುಖಾಂತರವಾಗಿ ಸುಮಾರು ಒಂದು 5 ದಿನಗಳ ಕಾಲ ವ್ರತವನ್ನು ಕೂಡ ಇವತ್ತು ಹಮ್ಮಿಕೊಂಡಿದ್ದಾರೆ.
ಓಕೆ ಓಕೆ, ಧನ್ಯವಾದ ಬಸವರಾಜ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.